ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತು ಶ್ರೀರಾಮ ನವಮಿ ಇರೋದ್ರಿಂದ ನಿಮಗೆ ಶ್ರೀರಾಮನ ಕಡೆಯಿಂದ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ನೋಡೋಣ. ಪ್ರೇಯರ್ ಮಾಡ್ಕೊಳ್ಳಿ. ಶ್ರೀರಾಮ ನವಮಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ಶ್ರೀರಾಮ ಅವರ ಪ್ರಾರ್ಥನೆನ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಅವರ ನಾಮದಿಂದ ಒಂದಿಷ್ಟು ಪಾಪಕರ್ಮಗಳು ಕಳೆಯೋದ್ರಲ್ಲಿ ಇದೆ, ಕಳೆಯುತ್ತೆ. ಹಾಗಾಗಿ ಅವ್ರಿಗೆ ಪ್ರಾರ್ಥನೆನ ಮಾಡ್ಕೊಳ್ತಾ ಈ ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್. ನಾನು ಇಲ್ಲಿ ಏನು ಶ್ರೀರಾಮನ ಕಡೆಯಿಂದ ಏನು ಬರ್ತಾ ಇದೆ ನಿಮ್ಮ ಜೀವನಕ್ಕೆ, ಏನು ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದ್ದಾರೆ, ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಒಂದು ಪಾಸಿಟಿವ್ ಎನರ್ಜಿ ಅಂದರೆ ಪ್ರಾರ್ಥನೆನ ಮಾಡ್ಕೊಳ್ಳಿ. ನಿಮಗೆ ಅವರ ಕಡೆಯಿಂದ ಏನು ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ನಿಮ್ಮ ಜೀವನಕ್ಕೆ ಒಂದು ಸಕ್ಸಸ್ ಬರೋದ್ರಲ್ಲಿ ಇದೆ. ಯಾರೆಲ್ಲ ಈ ರೀಡಿಂಗ್ನ ನೋಡ್ತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ಒಂದಿಷ್ಟು ಸಕ್ಸಸ್ಗಳು ಬರ್ತಾ ಇರುವಂಥದ್ದು, ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಮದುವೆ ಆಗುವಂಥದ್ದು, ಬಟ್ ನಿಮ್ಮ ಎನರ್ಜಿ ಇದೆಯಲ್ಲ, ಆ ಎನರ್ಜಿ ಇರ್ಬೋದು, ಒಂದು ಕೆರಿಯರ್ ವಿಚಾರದಲ್ಲಿ ತುಂಬ ಸಕ್ಸಸ್ಸನ್ನು ಕಾಣ್ತೀರಾ ಅಂತ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಫೈನಾನ್ಷಿಯಲ್ ಕೂಡ ತುಂಬ ಚೆನ್ನಾಗಿ ಇರ್ತೀರಾ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಅಂದರೆ ಕೆರಿಯರ್ ಫುಲ್ ಅಂದರೆ ನೀವು ಮುಂದೆ ಹೋಗ್ತಾ ಹೋಗ್ತಾ ತುಂಬ ತುಂಬ ಎತ್ತರವಾಗಿ ಸಕ್ಸಸ್ಸು ಸಿಗುತ್ತೆ ಅಂತ ಬಂದಿರುವಂಥದ್ದು. ಹೈ ಪ್ರಿಸ್ಟಿಸ್ ಬಂದಿದ್ದಾರೆ ಅಂದರೆ ಒಂದು ಅಟ್ರಾಕ್ಟಿವ್ ಆಗಿರುವಂಥ ಮೈಂಡ್ ನಿಮ್ಮದಾಗಿ ಇರುತ್ತೆ, ಒಂದು ಸೀಕ್ರೆಟಿವ್ ಆಗಿ ಇರ್ತೀರಾ, ಒಂದು ನಾಲೆಡ್ಜನ್ನು ಪಡ್ಕೊಳ್ತೀರಾ ನೀವು. ಅಂದರೆ ಒಂದಿಷ್ಟು ಡಿಸ್ಟರ್ಬೆನ್ಸ್ ಏನೇ ಇದ್ರೂ ಕೂಡ ಅದನ್ನು ತೆಗೆದುಹಾಕಿ ಅಂತ ಬಂದಿರುವಂಥದ್ದು. ಡಿಸ್ಟರ್ಬೆನ್ಸ್ ಆಗುತ್ತೆ, ಬಟ್ ನೀವು ಒಂದಿಷ್ಟು ಇಂಪ್ರೂವ್ನ ಮಾಡ್ಕೊಳ್ಬೇಕಾಗಿದೆ, ಹೆಲ್ತ್ ಕಡೆ ಇಂಪ್ರೂವ್ ಮಾಡ್ಕೊಳ್ಬೇಕಾಗಿದೆ, ಫೈನಾನ್ಷಿಯಲಿ ಕೂಡ ಇಂಪ್ರೂವ್ ಮಾಡ್ಕೊಳ್ತೀರಾ. ತುಂಬ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಬುದ್ಧಿವಂತಿಕೆಯಿಂದ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಕೆರಿಯರ್ ಆಗಿರ್ಬೋದು, ವೆಲ್ತ್ ಆಗಿರ್ಬೋದು, ಮನಿ ಆಗಿರ್ಬೋದು, ಇದ್ರ ಕಡೆ ಗಮನನ ಕೊಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಒಂದು ಒಳ್ಳೆ ರೀತಿಯ ಒಂದು ಗೈಡೆನ್ಸ್ ನಿಮಗೆ ಇದೆ ಅಂತ ಅಂದರೆ, ಒಂದು ಇನ್ಫಾರ್ಮೇಷನ್ ಇದೆ ಅಂತ ಅಂದರೆ, ಕೆಲವರಿಗೆ ಇಲ್ಲಿ ತಾಯಿಗೆ ಹೆಲ್ಪ್ ಮಾಡೋದಾಗಿರ್ಬೋದು, ಈ ಥರ ಒಂದು ಮಾಡಿ ಅಂತ ಕೂಡ ಇದೆ. ಒಂದು ತಾಯಿ ದರ್ಶನನ ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಇಲ್ಲಿ ತುಂಬ ಸಕ್ಸಸ್ ಇದೆ. ನೀವು ಹಿಡ್ದಿರುವಂಥ ಕೆಲಸಗಳನ್ನು ನೀವು ಸಡನ್ನಾಗಿ ಮಾಡ್ತೀರಾ. ಅಂದರೆ ನೀವು ಏನು ಇದ್ದೀರಾ, ಕ್ರಿಯೇಟಿವಿಟಿ ಕಡೆ ಗಮನ ಕೊಡುವಂಥದ್ದು ತುಂಬಾ ಇಲ್ಲಿ. ಅಂದರೆ ದುಡ್ಡು ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ದುಡ್ಡು ಬರ್ತಾ ಇದೆ. ಪ್ರೀತಿ ವಿಚಾರವಾಗಿ ಹೇಳಬೇಕು ಅಂತ ಅಂದರೆ ಒಂದು ಡೀಪಾಗಿ ನೀವು ರೊಮ್ಯಾಂಟಿಕ್ ಆಗಿರುವಂಥದ್ದು, ಡೀಪ್ಲಿ ಲಾಯಲ್ ಆಗಿ ಇರ್ತೀರಾ ನೀವು. ಒಂದು ಪ್ಯಾಷನ್ ಇರುತ್ತೆ ನಿಮಗೆ ಆದಂಥ ಒಂದು ಫ್ಯಾಷನ್ ಇರುತ್ತೆ, ರೊಮ್ಯಾಂಟಿಕ್ ಆಗಿ ಇರ್ತೀರಾ ಅಂತ ಕೂಡ ಇದೆ. ಫೈನಾನ್ಷಿಯಲಿ ಅಂತ ಬಂತ ಅಂದರೆ ನೀವು ತುಂಬಾ ಇಲ್ಲಿ ಸಕ್ಸಸ್ ಅನ್ನ ಕಾಣ್ತೀರಾ ಅಂತ ಇದೆ. ಒಂದು ಸ್ಟೆಬಿಲಿಟಿ ಬರುತ್ತೆ ನಿಮಗೆ ಕೆರಿಯರ್ ವಿಚಾರದಲ್ಲಿ. ಒಂದು ಜಾಬ್ ಆಗಿರ್ಬೋದು, ಒಂದು ವೆಲ್ತ್ ಆಗಿರ್ಬೋದು, ಕೆರಿಯರ್ ಅಲ್ಲಿ ನೀವು ಏನ್ ಅನ್ಕೊಳ್ತೀರಾ ಅದೇ ಜಾಬ್ನ ನೀವು ಮಾಡ್ತೀರಾ ಅಂತ ಕೂಡ ಇಲ್ಲಿ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ಒಂದು ಪಾಸಿಟಿವ್ ಆಗಿ ಹೆಲ್ತ್ ಕಡೆ ಇಲ್ಲಿ ಪಾಸಿಟಿವ್ ಆಗಿ ನೀವು ಎಷ್ಟು ಇರ್ತೀರಾ, ನಿಮ್ಮ ಬ್ರೈನನ್ನು ಎಷ್ಟು ರಿಲ್ಯಾಕ್ಸ್ ಆಗಿ ಇಟ್ಕೊಳ್ತೀರಾ, ಅದು ನಿಮಗೆ ತುಂಬಾನೇ ಹೆಲ್ತ್ಗೆ ಹೆಲ್ಪ್ ಮಾಡುತ್ತೆ ಅಂತ ಬಂದಿರುವಂಥದ್ದು. ತುಂಬ ಸಕ್ಸಸ್ ಇದೆ ನಿಮ್ಮ ಜೀವನದಲ್ಲಿ. ತುಂಬ ಟ್ರಾವೆಲಿಂಗ್ ಮಾಡ್ತೀರಾ, ಎಲ್ಲೋ ಟ್ರಾವೆಲ್ ಕೂಡ ಹೋಗ್ತೀರಾ ಅಂತ ಇದೆ. ನಿಮ್ಮನ್ನ ನೀವು ಮೋಸ ಮಾಡ್ಕೊಳ್ಳೋದನ್ನ ಅವಾಯ್ಡ್ ಮಾಡ್ಕೊಳ್ಳಿ ಇನ್ನು ಮುಂದಿನ ದಿನಗಳಲ್ಲಿ. ಮೋಸ ಹೋಗ್ತಾ ಇದ್ದೀರಾ ಆಲ್ರೆಡಿ ಅಂತ ಕೂಡ ಇದೆ. ಕಿಂಗ್ ಆಫ್ ಸೋರ್ಡ್ಸ್ ಬಂದಿದೆ. ಕಿಂಗ್ ಆಫ್ ಸೋರ್ಡ್ಸ್ ಬಂದರೆ ಎಮೋಷನಲಿ ಸ್ಟೇಬಲ್ ಆಗಿ ಇರ್ತೀರಾ. ಮತ್ತೆ ಕೈಂಡ್ ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್, ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ ಅದು ತುಂಬಾನೇ ಎಲ್ರಿಗೂ ಬೇಗ ಹೊಂದ್ಕೊಳ್ಳುವಂಥ ಗುಣಗಳು ನಿಮ್ದಾಗಿರುತ್ತೆ. ಮತ್ತೆ ಎಕ್ಸ್ಟ್ರಾ ಏನಂತ ಅಂದ್ರೆ ನಿಮ್ಗೆ ಏನ್ guidance ಅನ್ನ ಕೊಡ್ತಾರೆ ಅಂತ ಅಂದ್ರೆ ಪ್ರೀತಿ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ ತುಂಬಾ ಸಕ್ಸಸ್ ಅನ್ನ ಕಾಣ್ತೀರಾ ನೀವು. ಒಂದು ಒಳ್ಳೆ ಅಂದ್ರೆ ಒಳ್ಳೆ ನಿಮ್ಗೆ ಜಾಬ್ ಕೂಡ ಸಿಗುತ್ತೆ. ಅಂದ್ರೆ CA ಆಗುವಂಥದ್ದಿದೆ. ಒಂದು ಅಂತ ಅಂದ್ರೆ ನೀವು ಸ್ಪೀಕ್ ಚೆನ್ನಾಗಿ ತುಂಬಾ ಸ್ಪೀಕ್ ಮಾಡ್ತೀರಾ, ನೀವು ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಇಲ್ಲಿ ತುಂಬಾನೇ ಸಕ್ಸಸ್ ಇದೆ. ಕೆರಿಯರ್ ಕಡೆ ಗಮನ ಕೊಡ್ತೀರಾ, ಹೆಲ್ತ್ ಕಡೆ ಗಮನ ಕೊಡ್ತೀರಾ. ತುಂಬಾ ಸಕ್ಸಸ್ಗಳು ಶ್ರೀರಾಮ ನವಮಿಯ ನಂತರ ನಿಮ್ಮ ಜೀವನಕ್ಕೆ ಒಂದಿಷ್ಟು ಸಕ್ಸಸ್ಗಳು ಬರ್ತಾ ಇರುವಂಥದ್ದು ಇದೆ. ಒಂದಿಷ್ಟು ವಿಚಾರಗಳಲ್ಲಿ ನಿಮಗೆ ನೀವು ಮೋಸ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಹೆಲ್ತ್ ಕಡೆ ಗಮನನ ಕೊಡ್ತಾ ಇಲ್ಲ ನೀವು, ದಯವಿಟ್ಟು ಹೆಲ್ತ್ ಕಡೆ ಗಮನನ ಕೊಡಿ ಅಂತ ಬಂದಿದೆ. ಕೆಲವೊಬ್ರು ನಿಮಗೆ ಮೋಸ ಮಾಡ್ತಿದ್ದಾರೆ, ಅದನ್ನು ಸರಿಯಾಗಿ ರೀತಿಯಲ್ಲಿ ತಿಳ್ಕೊಳ್ಳಿ. ಕೆಲವರಿಗೆ ಇಲ್ಲಿ ಪ್ರೀತಿ ವಿಚಾರದಲ್ಲಿ ಮೋಸ ಆಗ್ತಿರ್ಬೋದು, ಅದನ್ನ ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಳ್ಳಿ. ನಿಮಗೆ ನೀವು ಮೋಸ ಮಾಡ್ಕೊಳ್ಬೇಡಿ ಅಂತ ಇದೆ. ಒಬ್ರು ಮಾತುಗಳನ್ನ ಕೇಳಿ ನೀವು ಕನ್ವರ್ಟ್ ಆಗ್ಬೋದು, ಹಂಗಾಗಿ ಆ ಮಾತನ್ನ ತೆಗೆದುಹಾಕಿ ಅಂತ ಕೂಡ ಬಂದಿರುವಂಥದ್ದು. ತಂದೆ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರಿಗೆ ನಿಮ್ಮ ಕೆಲಸ ಇರ್ಬೋದು, ನಿಮ್ಮ ಎಮೋಷನಲ್ ಇರ್ಬೋದು, ಕಂಟ್ರೋಲ್ಗೆ ತಗೊಳ್ತೀರಾ ಅಂತ ಬಂದಿರುವಂಥದ್ದು. ತಂದೆ ಕಡೆಯಿಂದ ನಿಮ್ಗೆ ಏನು ಬರಬೇಕಾಗಿರುವಂಥದ್ದು ಒಂದು ಅಚೀವ್ ಮಾಡ್ತೀರಾ, ತಂದೆ ಕಡೆಯಿಂದ ಹೆಲ್ಪನ್ನು ತಗೊಳ್ತೀರಾ ಅಂತ ಕೂಡ ಬಂದಿದೆ. ಫೈನಾನ್ಷಿಯಲಿ ಏನು ಹೇಳ್ಬೇಕು ಅಂತಂದ್ರೆ ನಿಮ್ಗೆ ಏನು guidance ಅನ್ನ ಕೊಡ್ತಾರೆ ಅಂತ ಅಂದ್ರೆ ತುಂಬಾ ಕಷ್ಟಪಟ್ಟು ಆ ಕೆಲಸನ ಮಾಡ್ತೀರಾ. ಮತ್ತೆ ಒಂದಿಷ್ಟು ಸಿಚುವೇಶನ್ಗಳು ಏನಿದೆ ಅದನ್ನ ತುಂಬಾ ಕಷ್ಟಪಟ್ಟು ನಿಭಾಯಿಸ್ತೀರಾ. ತುಂಬಾ ಜವಾಬ್ದಾರಿಯುತ ವ್ಯಕ್ತಿಗಳಾಗಿರ್ತೀರಾ ಇನ್ ಮುಂದಿನ ದಿನಗಳಲ್ಲಿ. ತುಂಬಾ ಸಕ್ಸಸ್ ನಿಮ್ ಜೀವನಕ್ಕೆ ಬರುವಂತದ್ದಿದೆ. ಹೊಸ ಪ್ರೀತಿ ಕೂಡ ಬರ್ತಾ ಇದೆ ನಿಮ್ ಜೀವನದಲ್ಲಿ. ಒಂದು ಎಮೋಷನಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳುವಂತ ಪ್ರೀತಿ ನಿಮ್ಗೆ ಸಿಗ್ಬೋದು. ನಿಮ್ಮ ಫೀಲಿಂಗ್ಸ್ ಆಗಿರ್ಬೋದು, ನಿಮ್ಗೆ ತಂದೆ ಕೂಡ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳುವಂತ ತಂದೆ ಸಿಕ್ಕಿರ್ಬೋದು, ನಿಮ್ಮ ಪರ್ಸನ್ ಸಿಕ್ಕಿರ್ಬೋದು. ಒಂದು ಗೌರ್ಮೆಂಟ್ ಜಾಬ್ ನಿಮ್ಗೆ ಸಿಗೋದ್ರಲ್ಲಿ ಇದೆ. ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ ಒಂದು ಗೌರ್ಮೆಂಟ್ ಜಾಬ್ ಬಗ್ಗೆ, ಗೌರ್ಮೆಂಟ್ ಜಾಬ್ ಕೂಡ ಸಿಗುತ್ತೆ. ಒಂದು ಗುಡ್ ನ್ಯೂಸ್ ಅನ್ನ ಕೇಳ್ತೀರಾ, ಒಂದು ದುಡ್ಡು ಕೂಡ ಬರುವಂತ ಸಾಧ್ಯತೆಗಳಿದೆ. ಗುಡ್ ಲಕ್ ಅಂದ್ರೆ ನಿಮ್ಮ ಜೀವನಕ್ಕೆ ಒಂದು ಗುಡ್ ಲಕ್ ಬರುವಂತದ್ದು ಇದೆ. ಒಂದು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಏನಿದೆ ಅದು ನಿಮ್ಗೆ ರಿಕವರಿ ಆಗುತ್ತೆ, ಯೋಚನೆಯನ್ನ ಮಾಡಬೇಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂತದ್ದು. ಟ್ರಾವೆಲಿಂಗ್ ಮಾಡ್ತೀರಾ, ಟ್ರಾವೆಲಿಂಗ್ ಮಾಡೋದ್ರಲ್ಲಿ ಇದ್ದೀರಾ, ಒಂದು ಕಾನ್ಫಿಡೆಂಟ್ ಇರುವಂತ ವ್ಯಕ್ತಿಗಳು ನೀವು ಆಗಿರ್ತೀರಾ. ಮತ್ತೆ ನೀವು ಏನು ಫ್ಯೂಚರ್ ಪ್ಲಾನಿಂಗ್ ಅನ್ನ ಮಾಡ್ತಾ ಇದ್ದೀರಾ, ಆಲ್ರೆಡಿ ಫ್ಯೂಚರ್ ಪ್ಲಾನಿಂಗ್ ಇಂದ ಯಾರೆಲ್ಲ ಇಟ್ಕೊಂಡಿದ್ದೀರಾ ಪೆಂಡಿಂಗ್ ಅಲ್ಲಿ, ಆ ಪೆಂಡಿಂಗ್ ಏನಿತ್ತು ಅದನ್ನ ಹೇಳ್ಕೊಳ್ಳಲ್ಲ, ಅಂದರೆ ಹೇಳ್ಕೊಳ್ಳಲ್ಲ, ಫೀಲ್ ಮಾಡ್ತೀರಾ ಅಂತ ಇದೆ. ಒಂದು ಏನಂತ ಅಂದರೆ ಒಂದು ಗುಡ್ ಇದೆ. ಫೈನಾನ್ಷಿಯಲಿನೂ ಕೂಡ ನೀವೇನು ತೊಂದರೆ ಪಡಬೇಕಾಗಿರೋ, ಎರಡು ಕಡೆಯಿಂದನೂ ಕೂಡ ಒಂದು ದುಡ್ಡು ಬರುವಂಥ ಸಾಧ್ಯತೆ ಇದೆ, ಇನ್ಕಮ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಫರ್ಗಿವ್ನೆಸ್ ಮಾಡಿ ಬರಬೇಕಾಗಿರುವಂಥದ್ದನ್ನು, ಬಿಡಬೇಕಾಗಿರುವಂಥದ್ದನ್ನು, ಎರಡು ಕಡೆ ಜಾಬ್ ಸಿಗುವಂಥದ್ದು ಇದೆ. ಒಂದು ಹಾಸ್ಪಿಟಲಲ್ಲಿ ನೀವು ಹೋಗ್ಬೋದು, ಇಲ್ಲಾಂದರೆ ಇಂಪಾರ್ಟೆಂಟ್ ವರ್ಕ್ ನಿಮಗೆ ಓನಾಗಿ ಏನಾದರೂ ಮಾಡ್ತೀನಿ ಅಂದರೂ ಕೂಡ ನೀವು ಮಾಡ್ಬೋದು ಅಂತ ಇದೆ. ಹೆಲ್ತ್ ವಿಚಾರವಾಗಿ ಬಂದರೆ ಬ್ಯಾಲೆನ್ಸ್ ಮಾಡ್ತೀರಾ, ಒಂದು ಕೇರ್ಫುಲ್ ಆಗಿ ಇರಬೇಕಾಗಿರುವಂಥದ್ದು. ಹೆಲ್ತ್ ಕಡೆ ಒಂಚೂರು ಗಮನನ ಕೊಡಿ ಅಂತ ಕೂಡ ಇಲ್ಲಿ ಬಂದಿದೆ. ತುಂಬ ಸಕ್ಸಸ್ಗಳು ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ತುಂಬ ಸಕ್ಸಸ್ ಇದೆ, ತುಂಬ ಟ್ರಾವೆಲಿಂಗ್ ಇದೆ, ಮದುವೆ ಕೂಡ ಆಗುತ್ತೆ ಅಂತ ಇದೆ. ಮದುವೆ ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಮದುವೆ ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ಲಾಸ್ಟ್ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. ಅಂದರೆ ಒಂದು ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದೀರಾ ನೀವು, ತುಂಬ ಅಂದರೆ ಎಮೋಷನಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಇರ್ತೀರಾ. ತುಂಬ ಅಂದರೆ ಸ್ಟ್ರಾಂಗ್ ಅಂತ ಅಂದರೆ ನೀವು ಒಂದು ಸ್ವಲ್ಪ ಕೋಪ ಇರುವಂಥ ವ್ಯಕ್ತಿಗಳಾಗಿರ್ಬೋದು. ನೀವು ನೋಡ್ತಾ ಇರುವಂಥವ್ರು ಒಂದು ಅಂದರೆ ಒಂದು ಹೈ ಕ್ವಾಲಿಟಿ ಇರುವಂಥವ್ರು. ಅಂದರೆ ನೀವು ಕೆಲಸ, ಜಾಬ್, ಕೆರಿಯರ್ ವಿಚಾರದಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಇರ್ತೀರಾ ಅಂತ ಬಂದಿರುವಂಥದ್ದು. ಒಂದು ಒಳ್ಳೆ ಸ್ಥಾನಕ್ಕೆ ಏರಿರುವಂಥವ್ರಾಗಿರ್ತೀರ, ಒಂದು ಒಳ್ಳೆ ಸ್ಥಾನದಲ್ಲಿ ನೀವು ಇರ್ತೀರಾ. ಒಂದಿಷ್ಟು ಈಗೋ ಇರುತ್ತೆ, ಅದನ್ನು ಕಂಟ್ರೋಲ್ಗೆ ತಗೊಳ್ಳಿ ಅಂತ ಬಂದಿರುವಂಥದ್ದು. ವೆರಿ ಪಾಸಿಟಿವ್ ಆಗಿ ಇರ್ತೀರ. ಹೆಲ್ತ್ ಬಗ್ಗೆ ನಾನು ಆರಾಮಾಗಿರ್ತೀನಿ ಅಂತ ಇದೆ. ಬಟ್ ಸಡನ್ನಾಗಿ ಏನೋ ಒಂದು ಇಂಜುರಿಯಸ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದ್ರ ಕಡೆ ಒಂಚೂರು ಗಮನನ ಕೊಡಿ ಅಂತ ಬಂದಿದೆ. ಮೂರು ಕಾರ್ಡನ್ನು ಇಡ್ತೀನಿ. ಮೂರು ಕಾರ್ಡಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ನಂಬರ್ 1, 2, 3 ಇದೆ. ನಿಮಗೆ ಕನ್ಫ್ಯೂಷನ್ಸ್. ಈ ಮೂರು ಕಾರ್ಡನ್ನು ಇಟ್ಟಿದ್ದೀನಿ. ಮೂರು ಕಾರ್ಡಲ್ಲಿ ನಿಮ್ಗೆ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ನಿಮಗೆ ಏನು ಬ್ಲೆಸ್ಸಿಂಗ್ಸ್ ಇದೆ ಮತ್ತು ಏನು guidance ಇದೆ ಅಂತ ನೋಡೋಣ. ನಂಬರ್ 1 ಯಾರು ಚೂಸ್ ಮಾಡ್ಕೊಂಡಿದ್ದೀರಾ? ನಿಮ್ಮ ಪ್ರೀತಿ ನಿಮಗೆ ವಾಪಸ್ ಸಿಗುವಂಥದ್ದಿದೆ, ಪ್ರೀತಿ ಕೂಡ ಬರುವಂಥ ಸಾಧ್ಯತೆ ಇದೆ. ಮತ್ತು ಪ್ರೀತಿ ಕಡೆ ಹೆಚ್ಚು ಫೋಕಸನ್ನು ಕೊಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನಿಮಗೆ ಏನು guidance ಇದೆ ಅಂತ ಅಂದರೆ ಒಂದು ಎಮೋಷನಲಿ ಬ್ಯಾಲೆನ್ಸ್ ಮಾಡಬೇಕಾಗಿರುವಂಥದ್ದು. ನಿಮ್ಮ ಫೀಲಿಂಗ್ಸ್ ಏನಿದೆ ಅದನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿ ಅಂತ ಬಂದಿದೆ. ಪ್ರೀತಿ ವಿಚಾರದಲ್ಲಿ ಒಂದಿಷ್ಟು ಎಕ್ಸ್ಪ್ರೆಸ್ ಮಾಡ್ಕೊಳ್ಬೇಕು, ಮತ್ತು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಪ್ರೀತಿ ವಿಚಾರದಲ್ಲಿ, ಅದನ್ನು ಎಕ್ಸ್ಪ್ರೆಸ್ ಮಾಡಿ ನಿಮ್ಮ ಎಮೋಷನಲ್ನೆಲ್ಲ ಕೂಡ ನೀವು ಫೀಲ್ ಮಾಡ್ತಾ ಇದ್ದೀರಾ, ಕಂಟ್ರೋಲ್ ಮಾಡ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದು ಪ್ರೀತಿ ವಿಚಾರ ಆಗಿರ್ಬೋದು, ಫ್ಯಾಮಿಲಿ ವಿಚಾರವಾಗಿ ಎಲ್ಲ ಒಂದಿಷ್ಟು ಪ್ರೀತಿಯಿಂದನೇ ನೀವು ಮಾಡ್ತೀರಾ, ಬಟ್ ತುಂಬಾ ಕಂಟ್ರೋಲ್ ಮಾಡ್ತೀರಾ, ಎಮೋಷನಲ್ಲೇ ಫೀಲ್ ಆಗಿಬಿಡ್ತೀರಾ. ಅದರಿಂದ ಒಂಚೂರು ಹೊರಗಡೆ ಬನ್ನಿ, ಅಂದರೆ ಎಕ್ಸ್ಪೋಸ್ ಮಾಡೋದಕ್ಕೆ ಟ್ರೈ ಮಾಡಿ, ಎಕ್ಸ್ಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡಿ ಅಂತ ಒಂದು guidance ಸಿಗ್ತಾ ಇರುವಂಥದ್ದು. ಒಂದಿಷ್ಟು ಕೆಲಸಗಳಿಗೆ ಇಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಇರ್ಬೋದು, 12 ಡೇಸಲ್ಲಿ ಆಗ್ಬೋದು, 12 ವೀಕ್ಸಲ್ಲಿ ಆಗ್ಬೋದು, 12 ಮಂತ್ಸಲ್ಲಿ ಆಗುತ್ತೆ ಅಂತ ಬಂದಿದೆ. ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ?
ಸದ್ಯಕ್ಕೆ ನೀವು ತುಂಬ ಡಿಪ್ರೆಷನ್ ಲೆವೆಲಲ್ಲಿ ಇದ್ದೀರಾ ಅಂತ ಇದೆ. ಅಂದರೆ ಸದ್ಯಕ್ಕೆ ನಿಮಗೆ ಏನು ನೋವಾಗಿದೆ ಅದರಿಂದ ಹೊರಗಡೆ ಬನ್ನಿ ಅಂತ ಬಂದಿರೋದು. ಆ ಜಾಗದಿಂದ ಒಂದು ನಿಮ್ಮ ಪ್ರೀತಿ ವಿಚಾರ ಆಗಿರ್ಬೋದು, ಒಂದು ಫೈನಾನ್ಷಿಯಲಿ ವಿಚಾರ ಆಗಿರ್ಬೋದು, ನೀವು ಮಾಡ್ತಾ ಇರುವಂಥ ಕೆಲಸ ಆಗಿರ್ಬೋದು, ನೀವು ತುಂಬ ಸ್ಟ್ರಕ್ಕಲ್ಲಿ ಇದ್ದೀರಾ, ಅದರಿಂದ ಹೊರಗಡೆ ಬನ್ನಿ ಅಂತ ನಿಮಗೆ guidance ಕೊಡ್ತಾ ಇರುವಂಥದ್ದು. ನೀವು ಈಗಿರುವಂಥದ್ದಾಗಿರ್ಬೋದು, ಒಂದು ಪ್ರೀತಿ ವಿಚಾರದಲ್ಲಿ ಒಂದು ನಂಬಿಕೆ ಇಲ್ಲ, ನಿಮ್ಮ ಪ್ರೀತಿ ವಿಚಾರದ ಮೇಲೆ ನಿಮಗೆ ನಂಬಿಕೆ ಇಲ್ಲ. ನಿಮ್ಗೆ ದಯವಿಟ್ಟು ಏನು ಹೇಳೋದಕ್ಕೆ, ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಈ ಸಿಚುವೇಶನ್ ಏನಿದೆ ಆ ಟೈಮನ್ನು ಅಲ್ಲಿಗೆ ಬಿಟ್ಟು ಮುಂದೆ ಬನ್ನಿ, ಆ ಜಾಗದಿಂದ ಬಿಟ್ಟು ಮುಂದೆ ಬನ್ನಿ. ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಸರಿ ಹೋಗುತ್ತೆ. ಒಂದು ಪ್ರಾಬ್ಲಮ್ ಅಂದರೆ ಹೆಲ್ತ್ ಇಶ್ಯೂಸ್ ಇರ್ಬೋದು, ಕೆರಿಯರ್ ಇರ್ಬೋದು, ಫೈನಾನ್ಷಿಯಲಿ ಫೀಲ್ ಮಾಡ್ತಾ ಇರೋರು ಆಗಿರ್ಬೋದು, ನೀವು ತುಂಬಾನೇ ತುಂಬಾನೇ ನೋವಲ್ಲಿರುವಂಥವ್ರಾಗಿರ್ತೀರ, ತುಂಬ ಎಮೋಷನಲಿ ಕೂಡ ಪ್ರೀತಿ ವಿಚಾರದಲ್ಲಿ ಎಲ್ಲ ಕಡೆಯಿಂದ ಮೋಸ ಆಗಿದೆ ಅಂತ ತುಂಬ ಅಲ್ಲೇ ಸ್ಟಕ್ ಆಗಿ ಕೂತಿದ್ದೀರಾ. ಹಾಗಾಗಿ ಅದನ್ನ ಬಿಟ್ಟು ಹೊರಗಡೆ ಬನ್ನಿ ಅಂತ guidance ಅನ್ನ ಕೊಡ್ತಾ ಇರುವಂಥದ್ದು. ಅಲ್ಲಿಂದ ಹೊರಗಡೆ ಬನ್ನಿ, ನೀವು ಇರುವಂಥ ಜಾಗ ಆಗಿರ್ಬೋದು ಎಲ್ಲವೂ ಕೂಡ ಹೊರಗಡೆ ಬಂದ್ರೆ ಒಂದಿಷ್ಟು ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ. ನೀವು ಸ್ಟ್ರಾಂಗ್ ಆಗಬೇಕಾಗಿರುವಂಥದ್ದು, ನೀವು ತುಂಬಾನೇ ಸ್ಟ್ರಾಂಗ್ ಆಗಬೇಕು, ಯಾವುದು ಸರಿ ಯಾವುದು ತಪ್ಪ ಅಂತ ತಿಳ್ಕೊಳ್ಬೇಕು, ಆಯ್ತಾ? ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ ನೀವು ಜುಲೈ 22, ಜುಲೈ 31 ನೀವು ಅನ್ಕೊಂಡಿರುವಂಥ ಕೆಲಸಗಳು ಇನ್ನ 8 ಮಂತ್ ಈ ಥರ ಆಗ್ಬೋದು, ಆ ಟೈಮಿಂಗ್ಸಲ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. ಒಂದಿಷ್ಟು ಹಾರ್ಟ್ ಚಕ್ರನ ಒಂದಿಷ್ಟು ಹೀಲ್ ಮಾಡ್ಕೊಳ್ಳಿ ಅಂತಲೂ ಕೂಡ ಇಲ್ಲಿದೆ. ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ. ನಂಬರ್ 2, ಸಾರಿ, ನಂಬರ್ 1 ಯಾರು ಚೂಸ್ ಮಾಡಿದರೆ ಅವ್ರಿಗೆ ಕ್ರೌನ್ ಚಕ್ರನ ಹೀಲ್ ಮಾಡ್ಕೊಳ್ಳಿ ಅಂತ ಬಂದಿದೆ. ನಂಬರ್ 2ನ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ. ನಂಬರ್ 3 ಯಾರು ಚೂಸ್ ಮಾಡ್ಕೊಂಡಿದ್ರಿ, ತೀವ್ರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ನಂಬರ್ 3 ಯಾರು ಚೂಸ್ ಮಾಡಿದ್ರಿ, ಗುರುಗಳ ಮಾರ್ಗದರ್ಶನ ಇದೆ ನಿಮಗೆ, ಒಂದು guidance ಸಿಗೋದ್ರಲ್ಲಿ ಇದೆ. ಸ್ಪಿರಿಚುವಲಿ ಕಡೆ ತುಂಬಾನೇ ಗಮನನ ಕೊಡ್ತೀರಾ ನೀವು. ಅರೇಂಜ್ ಮ್ಯಾರೇಜ್ ಕೂಡ ಆಗುವಂಥದ್ದು ಇದೆ. ನಿಮ್ಮ ರಿಲೇಷನ್ಶಿಪ್ ಲವ್ ಮ್ಯಾರೇಜ್ ಆಗುತ್ತಾ, ಅರೇಂಜ್ ಮ್ಯಾರೇಜ್ ಆಗುತ್ತಾ ಅಂದರೆ ಈ ನೋಡ್ತಾ ಇರುವಂಥವ್ರು ಅರೇಂಜ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಿಷ್ಟು ಏನಂದರೆ ಒಂದು ಟೀಚಿಂಗ್ ಮಾಡುವಂಥವ್ರು, ಒಂದು ಗುರುಗಳ ದರ್ಶನ ಮಾಡುವಂಥವ್ರು ಆಗಿರ್ತೀರಾ, ಮತ್ತು ಬೇರೆಯವ್ರಿಗೂ ಕೂಡ ಹೆಲ್ಪ್ ಮಾಡ್ತೀರಾ ನೀವು. ನಿಮಗೆ ಏನು guidance ಇದೆ ಅಂದರೆ ನೀವು ಆಲ್ರೌಂಡ್ ಒಂದು ಬ್ಲೆಸ್ಸಿಂಗ್ಸಲ್ಲಿ ಇದ್ದೀರಾ, ದೇವ್ರ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ಏನು ಯೋಚನೆ ಮಾಡುವಂಥ ಅಗತ್ಯಗಳಿಲ್ಲ ನಿಮಗೆ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ. ಮತ್ತು ನಿಮ್ದು ಏನು guidance ಅಂತ ಅಂದರೆ ಏನೇ ಒಂದು ಕೆಲಸಗಳನ್ನ ಮಾಡಬೇಕಾದ್ರೆ ಒಂದು ಇಂಟೆಲಿಜೆಂಟಿಂದ ಕೆಲಸನ ಮಾಡಿ, ಮತ್ತು ಅಲ್ಲಿಗೆ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ಒಂದು ಟ್ರೆಡಿಷ್ನಲ್ ಆಗಿ ವರ್ಕ್ ಮಾಡಿ, ಕೆಲಸನ ಮಾಡಿ, ತುಂಬ ಸಕ್ಸಸ್ ನಿಮಗೆ ಜೀವನದಲ್ಲಿ ಇದೆ. ನಂಬರ್ 3 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಹೆಲ್ತ್ ಕೂಡ ಚೆನ್ನಾಗಿದೆ, ಒಂದು ಟೀಚಿಂಗ್ ಚೆನ್ನಾಗಿದೆ, ಒಂದು ಸ್ಪೀಕ್ ನೀವು ಮಾತಾಡುವಂಥ ರೀತಿ ಚೆನ್ನಾಗಿದೆ. ನಂಬರ್ 3 ಯಾರು ಚೂಸ್ ಮಾಡಿದ್ದೀರಾ, ನಿಮ್ಮ ಕೆರಿಯರ್ ವಿಚಾರವಾಗಿ ಅಂತ ಬಂದರೆ, ಒಂದು ಹೆಲ್ತ್ ವಿಚಾರವಾಗಿ ಅಂತ ಬಂದರೆ, ಒಂದು ಅಪ್ರೋಚ್, ಒಂದು ಹೆಸರು ಮಾಡ್ತೀರಾ ನೀವು, ತುಂಬಾ ಹೆಸರು ಮಾಡುವಂಥ ವ್ಯಕ್ತಿಗಳಾಗಿರ್ತಾರೆ, ಹೆಸರು ಕೂಡ ಇರ್ಬೋದು ನಿಮಗೆ. ಒಂದು ರಿಲೇಷನ್ಶಿಪ್ ಏನಿದೆ ಅದನ್ನು ಸ್ಟ್ರಾಂಗ್ ಆಗಿ ಇಟ್ಕೊಳ್ತೀರಾ ನೀವು. ಒಂದು ರಿಲೇಷನ್ಶಿಪ್ ಆಗಿರ್ಬೋದು, ಒಂದು ಸ್ಟ್ರಾಂಗ್ ಆಗಿ ಇಟ್ಕೊಳ್ತೀರಾ, ದೇವ್ರ ಕಡೆ ಹೆಚ್ಚು ಗಮನನ ಕೊಡ್ತೀರಾ ನೀವು. ಇಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ತುಂಬ ಸಕ್ಸಸ್ ಇದೆ ನಿಮಗೆ, ಕೆರಿಯರ್ ವಿಚಾರದಲ್ಲಿ ತುಂಬ ಸಕ್ಸಸ್ ಇದೆ. ದಯವಿಟ್ಟು ನೀವು ಒಂದಿಷ್ಟು ಟ್ರೆಡಿಷನಲ್ ಆಗಿ ಏನಾದರೂ ಮಾಡ್ಕೊಂಡಿದ್ದಲ್ಲಿ ನಿಮ್ಮ ಜೀವನ ತುಂಬಾನೇ ಸಕ್ಸಸ್ ಅಲ್ಲಿ ಇರುತ್ತೆ. ಥರ್ಡ್ I ಚಕ್ರನ ಬ್ಲಾಕೇಜ್ ಆಗಿದ್ರೆ ಥರ್ಡ್ I ಚಕ್ರನ ಥರ್ಡ್ I ಚಕ್ರನ ಹೀಲ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. Sorry, thank you so much. ಎಲ್ಲರಿಗೂ ಕೂಡ ಶ್ರೀರಾಮ ನವಮಿಯ ಹಾರ್ದಿಕ ಶುಭಾಶಯಗಳು. ಈ ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.